ನನ್ನ ಗಂಡನ್ನೇ ನನಗೆ ಚಾಕು ಹಾಕಿದ್ದಾನೆ ಉದ್ದವ್ವ. ಪಾಚಾಪುರ ಸಂತೆಗೆ ಹೋಗಿ ಬರುವಾಗ ನನ್ನ ಗಂಡ ಹಾಲಪ್ಪ ಚಾಕು ಹಾಕಿದ್ದಾನೆ ಎಂದು ಹಲ್ಲೆಗೊಳಗಾದ ಉದ್ದವ್ವ ಹೇಳಿದರು. ಪಾಚಾಪುರ ಸಂತೆಗೆ ನಾನು ನನ್ನ ತಂಗಿ ಉದ್ದವ್ವ ಹೋದಾಗ ಬೈಕ್ ಮೇಲಿಂದ ಬಂದು ಹಾಲಪ್ಪ ಚಾಕು ಹಾಕಿ ಹೋಗಿದ್ದಾನೆ ಎಂದು ಉದ್ದವ್ವ ಸಹೋದರಿ ಸಿದ್ದವ್ವ ಆರೋಪಿಸಿದರು. ಬುಧವಾರ ಸಂಜೆ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ ನಾಲ್ಕು ದಿನಗಳ ಹಿಂದೆ ನನ್ನ ಗಂಡ ಹಾಲಪ್ಪನಿಗೆ ವಿಚ್ಛೇದನ ನೀಡಿದ್ದೆ. ಇದರಿಂದ ಚಾಕು ಹಾಕಿ ಪರಾರಿಯಾಗಿದ್ದಾನೆ. ಪ್ರತಿನಿತ್ಯ ಕುಡಿದು ಬಂದು ನನ್ನ ಮೇಲೆ ಹಲ್ಲೆ ಮಾಡುತ್ತಿದ್ದ. ಸಂತೆಗೆ ಹೋದಾಗ ಚಾಕು ಹಾಕಿದ್ದಾನೆ ಎಂದು ಆರೋಪಿಸಿದರು. ವರದಿಗಾರರು Vittal Bhajantri, U K first news, Belagavi.
ಅಮ್ಮ ಹೇಳ್ರಮ್ಮ, ಏನಾಗಿತ್ತು ಅಂತ?
ನಿನ್ನೆ ನಮ್ಮ ಯಜಮಾನ್ರು ಚಾಕುಲೆ ಗುದ್ದಿದ್ದಾರೆ.
ಹ್ಞೂ. ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು?
ನಾಲ್ಕು ವರ್ಷ ಆಯ್ತು.
ಹ್ಞೂ. ಅವ್ ಮೊದ್ಲಿಕ್ಕೆಲ್ಲ ಚಲೋ ಇದ್ರು?
ಹಿಂಗೆ ಕುಡ್ದು ಕಾಡನ ನೀ ಒಂದು ವಾರ ಹಿಂದೆ ಅಂದ್ರೆ ಹದಿನೆಂಟನೇ ತಾರೀಕನ್ನ ನೋಡಿರಿ ಕಾಗದ ತೊಗೊಂಡೀನಿ ರೀ.
ಹ್ಞೂ ಹ್ಞೂ
ಕಾಗದ ತೊಗೊಂಡೀನಿ ರೀ. ನೀನು ಪಾಶಾಪುರ ಸಂತಿಗಂತ ಹೋಗಿದ್ದು ರೀ ಗಾಡಿ ಮೇಲೆ.
ಹ್ಞೂ
ಹೊಳ್ಳಿ ಸಂತೆ ನೋಡ್ಕೊಂಡು ಹೋಗೋ ಹೇಳ್ದಾಗ ಹಿಂದೆ ಬ್ಯಾ ಗಾಡಿ ಮೇಲೆ ಅವರು ಗಾಡಿ ಮೇಲೆ ಇದ್ರಿ, ನಾವು ಗಾಡಿ ಮೇಲೆ ಇದ್ದು ರೀ.
ಹ್ಞೂ
ಹಿಂದೆ ಹೋಗ್ತಾ ಹೋಗ್ತಾ ಗುದ್ದಿದ ಅವನು ಹೋಗೇ ಬಿಟ್ರಿ.
ಹ್ಞೂ. ಅಂದ್ರೆ ಏನು ಡೈವರ್ಸ್ ಅದು ಏನಾರ ಆಗಿತ್ತಾ?
ಹಾಂ, ಮಂಗಳವಾರ ದಿವ್ಸ ಆಗೈತೆ ರೀ, ಹೋದ ಮಂಗಳವಾರನ.
ಹಾಂ. ಅದ್ರ ಸ ಅಂದ್ರೆ ನೀವು ಏನು ಕುಡಿದು ಬಂದು ಗಲಾಟೆ ಮಾಡಕ್ಕೆ ನಿಮ್ಗೆ ಮದುವೆ ಆಗ್ಯಾರ ನೀವು?
ಆಮೇಲೆ ರೀ ಹಂಗೆ ಕಾಡನ ಎರಡು ದಿವ್ಸದಿಂದ ಕಾಗದನ ತೊಗೊಂಡಿನಿ ರೀ ನಾ.
ಹ್ಞೂ.
ನಾನು ನೀನು ಹಂಗೆ ಮಾಡಿ.
ಅಂದ್ರೆ ನಾಲ್ಕು ವರ್ಷದಿಂದನೂ ಕುಡ್ದು ಬಂದು ಗಲಾಟೆ ಮಾಡ್ತಾರೆ?
ಹಾಂ, ಮಾಡ್ತಿದ್ರಿ.
ಹ್ಞೂ. ಏನು ಎದ್ರ ಸಂಬಂಧ ರೀ, ಎದ್ರ ಸಂಬಂಧ ಕಿರಿಕಿರಿ?
ಇಲ್ಲಿ ಬರೀ ಕುಡಿದು ಕಾಡುದನ್ನ ರೀ, ಹಂಗಾತು ಹಿಂಗಾತು ಅಂತ ಇದನ್ನ ಮನ್ಯಾಗ ಸಮಸ್ಯೆನೇ ಐತ್ರಿ ಅದು.
ಹ್ಞೂ
ಅನಾನ ಮತ್ತೆ ತವ್ರ ಮನೆಗೆ ಎರಡು ವರ್ಷ ತವ್ರ ಮನೆಗೆ ಹೋಗಿ ನಿಂತೀನಿ ರೀ. ಅಲ್ಲೂ ಅಲ್ಲೂ ಬಂದು ಹಂಗೆ ಕಾಡನ ನೀವು ಹಿಂಗೆ ಆಗೋ ಇದಾದ ಕೆಲಸ ಆಗುದಿಲ್ಲ ಅಂತೇಳಿ ನಾ ಎರಡು ದಿವ್ಸದಿಂದ ಕಾಗದ ತೊಗೊಂಡೀನಿ ರೀ.
ಹ್ಞೂ ಹ್ಞೂ. ಅವ್ರ ಮನ್ಯಾಗಿನವ್ರಿಗೆ ಹೇಳಿದ್ರೇನು ಮೊದ್ಲು ಕುಡಿತಾನೋ ಹಿಂಗೆ ಬಡಿತಾನೋ?
ಹಾಂ, ಗೊತ್ತಿತ್ತು ರೀ ಅವ್ರ ಮನ್ಯಾಗ ನಾನು.
ಹಾಂ. ಏನು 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 ಅಂತಿದ್ರು ಅವ್ರ ಮನೆಯವರು?
ಅವ್ರ ಮನ್ಯಾಗ ನಾವೇನು ಮಾಡೋಣ, ನಾವು ಹೇರ ಕೇಳ್ತಾನೇನಂತ ಅನ್ನೋ ಮಾತು ಮಾತಾಡ್ತೀವಿ.
ಹ್ಞೂ. ಅಂದ್ರೆ ಅವ್ರ ಮನ್ಯಾಗಿನವ್ರು ಏನು ಬುದ್ಧಿ ಹೇಳಿಲ್ಲ ಕುಡಿದು ಬಿಡೋದು ಅಂತೇಳಿ?
ಎಲ್ಲರೂ ಹೇಳ್ತಾರೆ, ಅವೇನು ಕುಡಿತ ಬಿಡ್ಲಿಲ್ಲ ರೀ.
ಕುಡಿದು ಬಂದಿದ್ದು ನಿಮಗೆ ಹೊಡಿಯೋದು ಅಷ್ಟೇ.
ಹ್ಞೂ.
ಅದ್ರ ಸಂಬಂಧ
ಹಾಂ, ಹಂಗಾಗೈತಿ.
ಸಂತಿಗೆ ಹೋಗಿದ್ದು ರೀ. ಸಂತಿಂದ ಬರ್ತಂಗ ಗಾಡಿ ನಾವು ಗಾಡಿ ಮೇಲೆ ಬರತ್ತೀವಿ ರೀ, ಆಕಿ ಗಂಡು ಗಾಡಿ ಮೇಲೆ ಬರತ್ತಿದ್ರಿ. ನಾವ ಹಿಂದೆ ಹೊಳಿ ನೋಡಾಕಿಲ್ರಿ. ಬಂದವ ಏನು ಚಾಕು ಹಾಕಿದ್ರಿ, ಮುಂದೆ ಮುಂದೆ ಆದ್ರಿ. ನಾವು ಮತ್ತೆ ಹಿಂದೆ ಹೊಳಿ ದವಾಖಾನಿಗೆ ಹೋದೆವು ರೀ.
ಎಲ್ಲಿ ಎಲ್ಲಿಗೆ
ಪಾಚಾಪುರದ ರೀ. ಹಾಂ ರೀ, ಪಾಚಾಪುರ ಸಂತ್ರಿ, ನಾವು ಮಾನೂರ ರೀ.
ಯಾವ ಸಂತಿಗೆ?
ಹಾಂ, ಮಾನೂರ ರೀ.
ಯಾರು ಯಾರು ಏನಾರು ಗೊತ್ತಮ್ಮ ಹಾಕಿದಾರ?
ಗಂಡ ರೀ. ಹಾಂ, ಗಂಡ ಹಾಕಿದಾನ ರೀ.
ಜಗಳ ಅದು ಏನಾರು ಇತ್ತ?
ಡ ಜಗಳ ಆಗಿತ್ತು ರೀ. ಈಗ ಡೈಸ್ಟರ್ ಆಗಿ ಒಂದು ನಾಲ್ಕು ದಿನ ಆಗಿತ್ತು ರೀ ಕಾಗದಾಗಿ ರೀ. ಈಗ ಒಂದು ನಾಲ್ಕು ದಿವ್ಸನಾಗ ರೀ ಇಟ್ಟ ರೀ. ಮತ್ತೇನು ಜಗಳಿಲ್ಲ. ಮದುವೆ ಆಗಿ ನಾಲ್ಕು ವರ್ಷ ಆತು ರೀ. ಹುಡುಗರು ಅದಾಗಿಲ್ಲ ಇಲ್ಲ. ಈಗ ಕಾಗದ ಆಗತ್ತರಿ, ಅಲ್ಲಿ ಡೈವರ್ಸರ್ ಆಗಲ್ಲಿ ರೀ, ಡೈವರ್ಸನ್ ಆಗತ್ತೆ ರೀ.
ಡೈವರ್ಸ್ ಆಗೈತೇನ್ರಿ?
ಹಾಂ ರೀ.
ಈಗ ಆಗೈತ್ರಿ.
ಹಾಂ, ಆಗಿ ಒಂದು ನಾಲ್ಕು ನಾಲ್ಕು ದಿವಸ ಆತು ರೀ. ಆತು ರೀ.
ಕೋರ್ಟ್ನಾಗ ಆಗಿತ್ತೇನ್ರಿ ಅದ?
ಹಾಂ, ಕೋರ್ಟ್ನಾಗ ಆಗೈತಿ ಆಮೇಲೆ ರೀ.
ಎದ್ರ ಬಗ್ಗೆ ಜಗಳ ಐತ್ರಿ?
ಜಗಳ ಸಲುವಾಗಿ ಆಗಿತ್ತರ ಡೈವರ್ಸ್?
ಅದು ಎತ್ತರ ಸಲುವಾಗಿ ಆಗೈತಿ ಆಮಲ್ರಿ.
ಯಾಕೆ ಜಗಳ ಯಾಕೆ ಮಾಡ್ತಿದ್ರಿ ಇಬ್ರು?
ಆ ಸರಿ ಕೊಡ್ತಿದ್ರಿ ಅವ, ಸರಿಯಾಗಿ ಕೊಡ್ತಿದ್ರಿ. ಸರಿಯಾಗಿ ಕುಡಿಯತ್ಲೆ ನಾವು ಹಚ್ಕೊಡ್ದಿಲ್ಲ ಅನ್ನತ್ಲೆ ಕಾ ಹಿರಿಯರು ಕೂಡ್ಸಿ ಕಸಿಂದ ಕಾಗದ ಆತ್ರಿ. ಅದು ಕಾಗದ ಆಗತ್ಲೆ ಹಿಂಗಾಗಿ ನಾವು ಸಂತಿಗೆ ಹೋಗಿದ್ದು ರೀ. ನಾವು ನೋಡಾಕಿಲ್ರಿ ಅವ್ನ ಹಿಂದಿಂದ. ಆ ಗಾಡಿ ಮ್ಯಾಗಿಂದ ಬಂದ ಅವ್ನು ಚಾಕು ಹಿಂಗೆ ಗುದ್ದು ಗುದ್ದಿದ ಇಲ್ಲಿ ಹಿಂದೆ ಹಾಕಿ, ಇಲ್ಲಿ ಹಿಂದೆ ಅಲ್ಲಿ ಹಿಂದೆ ಹಾಕಿದಾನ ರೀ.
ಎಲ್ಲಿ ಗಂಡ ಎಲ್ಲಿದ ಈಗ?
ಅವ ಸಿಕ್ಕ ಇಲ್ರಿ ಇನ್ನ.
ಹಾಂ.
ಹಾಲಪ್ಪ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.